ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದೆಲ್ಲ ಮಿಸ್ಇನ್ಫಾರ್ಮೇಷನ್. ಅಮಿತ್ ಶಾ ರಾಜ್ಯಸಭೆಯಲ್ಲಿ ಮಾತಾಡಿದ್ದೆಲ್ಲ ಹೇಟ್ ಕ್ರೈಮ್. ವಿಶೇಷವಾಗಿ ಬಿಜೆಪಿ ಪಕ್ಷ ಕೊಡುವ ಪ್ರಣಾಳಿಕೆ ಎಲ್ಲ ಮಿಸ್ಇನ್ಫಾರ್ಮೇಷನ್ಗಳ ಕಂತೆ ಇರ್ತವೆ. Kalladka Prabhakar Bhat ಅಂತ ಒಬ್ಬ ಮನುಷ್ಯ, ಆ ಮನುಷ್ಯ ಶ್ರೀರಂಗಪಟ್ಟಣದಲ್ಲಿ ಬಂದು ಮಾಡಿದ ಭಾಷಣ ಆ ಆರೂ ಅಂಶಗಳನ್ನು ಕೂಡ ಆ ಸಿವಿಯಾರಿಟಿ, ಆ ತೀವ್ರತೆಯಲ್ಲೇ ಮಾತಾಡಿದ್ದಾರೆ. ಬಲವಂತದ ಕ್ರಮ ತೆಗೆದುಕೊಳ್ಬೇಡಿ ಅಂತ ಕೋರ್ಟ್ ಹೇಳುತ್ತೆ. ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಅದ್ರ ಬಗ್ಗೆ ವಾದವೂ ಮಾಡೋದಿಲ್ಲ, ಸರ್ಕಾರವೇ ಅವ್ರಿಗೆ ಬೇಲ್ ಕೊಡಿ ಅಂತ ಹೇಳುತ್ತೆ. ನಿರ್ದಾಕ್ಷಿಣ್ಯವಾಗಿ ಅದು ಮೇಲ್ನೋಟಕ್ಕೆ ನ್ಯೂಟ್ರಲ್ ಆಗಿ ಕಾಣುತ್ತೆ. ಮಾನ್ವಿಯವರು ಸ್ಪಷ್ಟಪಡಿಸಿದಂಗೆ ನೋ ಸ್ಟೇಟ್ is neutral. ಇಡೀ ನಮ್ಮ 3000 ವರ್ಷದ ನಾಗರಿಕತೆಯಲ್ಲಿ ಬ್ರಾಹ್ಮಣ್ಯದ ಮಿಸ್ಇನ್ಫಾರ್ಮೇಷನ್ನು, ಬ್ರಾಹ್ಮಣ್ಯದ ಹೇಟ್ ಕ್ರೈಮನ್ನು ನಾವು ಬಲಿಷ್ಠವಾಗಿ ತಡೆಗಟ್ಟಕ್ಕೆ ಸಾಧ್ಯ ಆಗಿದ್ದು ಈ ಸಂವಿಧಾನದ ಚೌಕಟ್ಟಿನಲ್ಲೂ ಅಲ್ಲ. ಮೊದಲನೇದು, ಹೇಟ್ ಸ್ಪೀಚು ಮಿಸ್ಇನ್ಫಾರ್ಮೇಷನ್ನ ತಡೆಯುವುದಕ್ಕೆ ಈ ಕಾಯ್ದೆ ಅಗತ್ಯ ಇತ್ತ ಮತ್ತು ಇದುವರೆ ತನಕ ಈ ಕಾಯ್ದೆ ಇಲ್ಲ ಅಂತ ತಡೆಯೋಕ್ಕಾಗ್ತಿರ್ಲಿಲ್ವ? ಇದು ಮೊದಲನೇ ಪ್ರಶ್ನೆ. ಎರಡನೇದು, ಇವೆರಡು ಕಾಯ್ದೆಗಳು ಬಂದ್ಬಿಟ್ರೆ ನಿಲ್ಲಿಸ್ತಾರೆ, ನಿಂತೋಗುತ್ತ ಮಿಸ್ಇನ್ಫಾರ್ಮೇಷನ್ನು? ಮಿಸ್ಇನ್ಫಾರ್ಮೇಷನ್ನು ಹೇಟ್ ಕ್ರೈಮ್ನ ಮೂಲ ಯಾವುದು, ಅದು ಯಾತಕ್ಕೆ ಮುಂದುವರಿತಾ ಇದೆ? ಮೂರನೇದು, ಸಾಮಾನ್ಯವಾಗಿ ನಾವು ಸರ್ಕಾರವನ್ನು ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಿರ್ಬೇಕಾದ್ರೆ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಆಗಲಿ BJP ಆಗಲಿ, ವಿನಯ್ ಮತ್ತು ಮಾನವಿಯವರು ಇದನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ರು. ಯಾವ ಬಗೆಯ ಸರ್ಕಾರ, ಯಾವ ಬಗೆಯ ಸ್ಟೇಟ್ ನಮ್ಮ ಮುಂದಿದೆ, ಅವ್ರ ಹತ್ರ ಇನ್ನೊಂದಷ್ಟು ನಾವು ಅವ್ರಿಗೆ ಶಕ್ತಿವಂತರನ್ನಾಗಿ ಮಾಡೋದ್ರ ಮೂಲಕ, ಕನ್ನಡದಲ್ಲಿ ಒಂದು ಗಾದೆ ಇದೆ, ನಾವೇ ಹಗ್ಗ ಕೊಟ್ಟು ನಮ್ಮ ಕೈ ಕಟ್ಟಿಸ್ಕೊಳ್ಳೋದು ಅಂತ. ಆ ಥರದ್ದು ಮಾಡುವುದ್ರ ಬಗ್ಗೆ ಉದ್ದಕ್ಕೂ ಎಚ್ಚರಿಕೆ ಕೊಟ್ಟರು. ಅದನ್ನು ಇನ್ನೊಂದಷ್ಟು ಗಂಭೀರವಾಗಿ ನಾವು ಕೇಳಬೇಕು ಅನ್ಸುತ್ತೆ. ಹೇಟ್ ಕ್ರೈಮು ಮಿಸ್ಇನ್ಫಾರ್ಮೇಷನ್ ನಡೀತಿದೆಯಾ ಅಂತಂದರೆ ಸಿಕ್ಕಾಪಟ್ಟೆ ನಡೀತಿದೆ. ನಿನ್ನೆ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದೆಲ್ಲ ಮಿಸ್ಇನ್ಫಾರ್ಮೇಷನ್, ಪ್ರತಿಯೊಂದು ಮಿಸ್ಇನ್ಫಾರ್ಮೇಷನ್. ಅಮಿತ್ ಶಾ ರಾಜ್ಯಸಭೆಯಲ್ಲಿ ಮಾತಾಡಿದ್ದೆಲ್ಲ ಹೇಟ್ ಕ್ರೈಮ್. ಹಿಂದುತ್ವ ಟೆರರಿಸಮ್ ಅನ್ನೋದೇ ಒಂದಿಲ್ಲ. ನಾಳೆ ಮಾಲೆಗಾಂವ್ ಸ್ಫೋಟದ ತೀರ್ಪು ಬರುತ್ತೆ ಅನ್ನೋದು ಅವ್ರ ಮೊದಲೇ ಗೊತ್ತಿದೆ. ಹಿಂದುತ್ವ ಟೆರರಿಸಮ್ ಅನ್ನೋದು ಇಲ್ಲವೇ ಇಲ್ಲ. ಗೆದ್ದಲುಹುಳುಗಳು ಅಂತ ಮಾತಾಡಿದ್ರು ಮಾನ್ವಿಯವರು, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ವಿಷಯ ಏನಪ್ಪ ಅಂದರೆ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇದೆ. ಇದನ್ನು ನಾವು ಕಾನೂನು ಮೂಲಕ ತಡೆಯೋಕ್ಕಾಗತ್ತಾ? ಇನ್ನೂ ಒಂದೆರಡು ಹೆಜ್ಜೆ ಮುಂದೆ ಹೋಗೋಕ್ಕೆ ಕೇಳಿದ್ರೆ, ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳು, ಅದರಲ್ಲಿ ವಿಶೇಷವಾಗಿ BJP ಪಕ್ಷ ಕೊಡುವ ಪ್ರಣಾಳಿಕೆ ಎಲ್ಲ ಮಿಸ್ಇನ್ಫಾರ್ಮೇಷನ್ಗಳ ಕಂತೆ ಇರ್ತವೆ, ಫೇಕ್ ನ್ಯೂಸ್ಗಳ ಕಂತೆ ಇರ್ತವೆ. ಇದರ ದೀರ್ಘಾವಧಿ ಪರಿಣಾಮಗಳು ತುಂಬ ದೊಡ್ಡದಿರುತ್ತೆ. ಮಾನ್ವಿಯವರು ಮಾತನ್ನು ಮುಗಿಸ್ಬೇಕಾದ್ರೆ ಲಾ ಕಮಿಷನ್ನ ಕೊನೆ 6 ಭಾಗವನ್ನು, 6 factors that constitutes hate crime ಅಂತ ಹೇಳಿ Kalladka Prabhakar Bhat ಅಂತ ಒಬ್ಬ ಮನುಷ್ಯ, ಆ ಮನುಷ್ಯ ಶ್ರೀರಂಗಪಟ್ಟಣದಲ್ಲಿ ಬಂದು ಮಾಡಿದ ಭಾಷಣ ಆ 6 ಅಂಶಗಳನ್ನು ಕೂಡ ಆ ಸಿವಿಯಾರಿಟಿ, ಆ ತೀವ್ರತೆಯಲ್ಲೇ ಮಾತಾಡಿದ್ದಾರೆ. ಬಲವಂತದ ಕ್ರಮ ತೆಗೆದುಕೊಳ್ಬೇಡಿ ಅಂತ ಕೋರ್ಟ್ ಹೇಳುತ್ತೆ.
ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಅದ್ರ ಬಗ್ಗೆ ವಾದವೂ ಮಾಡೋದಿಲ್ಲ, ಸರ್ಕಾರವೇ ಅವ್ರಿಗೆ ಬೇಲ್ ಕೊಡಿ ಅಂತ ಹೇಳುತ್ತೆ. ಸೊ ಯಾವುದ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಯಾರ ಹತ್ರ ನಾವು ಕೇಳ್ತಿದ್ದೀವಿ, ಇದೆಲ್ಲ ಬಹಳ ಮುಖ್ಯವಾದಂಥ ಪ್ರಶ್ನೆ ಆಗುತ್ತೆ. ಇವಿಲ್ಲ ಅಂತಂದರೆ ಮಾಡೋಕ್ಕಾಗ್ತಿರ್ಲಿಲ್ವ? ಉದಾಹರಣೆಗೆ ವಿನಯ್ ಅವರು ಮಾತಾಡ್ತಿರ್ಬೇಕಾದ್ರೆ ಮಿಸ್ಇನ್ಫಾರ್ಮೇಷನಲ್ಲಿ ಹರ್ಷ ಅವರು ಬಂದರು, ಹೇಟ್ ಕ್ರೈಮ್ ಬಗ್ಗೆ ಹೇಟ್ ಕ್ರಿಮಿನಲ್ ಬರ್ತಿದ್ದಾರೆ. ದಾರಿ ತಪ್ಪಿಸ್ತಾ ಬಂದಿದೆ. ಇದಿಲ್ಲ ಅಂದರೆ ಆಗ್ತಿರ್ಲಿಲ್ವ? ಈ ಕಾನೂನು ಇರಲಿಲ್ಲ ಅಂತಂದರೆ ಏನು ಹೇಳಿದ್ರು ಹೇಳ್ತಿರ್ಬೇಕಾದ್ರೆ ಮೂರು ರೀತಿ ಅದು ಪ್ರಾಯೋಗಿಕವಾಗಿ ಆಗಬೇಕು. ಪೀಸ್ ಆ್ಯಂಡ್ ಟ್ರ್ಯಾಂಕ್ವಿಲಿಟಿ ನಾಶ ಆಗಿರಬೇಕು, ಶಾಂತಿ ಭಂಗ ಆಗಿರಬೇಕು, ಸುವ್ಯವಸ್ಥೆ ಭಂಗ ಆಗಿರಬೇಕು. ಶಾಂತಿ ಸುವ್ಯವಸ್ಥೆ ಭಂಗ ಆದರೆ ಏನೇನು ಕ್ರಮ ತೆಗೆದುಕೊಳ್ಬೇಕು ಅಂತ CrPCನಲ್ಲೂ ಇತ್ತು, IPCನಲ್ಲೂ ಇತ್ತು, ಈಗ BNSನಲ್ಲೂ ಇದೆ. ಯಾರ ಮೇಲೆ ತಗೊಳ್ತಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾರ ಮೇಲೆ ತಗೊಳ್ತಿದ್ದಾರೆ, ಯಾರ ಮೇಲೆ ತಗೊಳ್ತಿಲ್ಲ. ಸೊ ಇದರ ನಿಮಿತ್ತ ಇರಲಿಲ್ಲ. ಇನ್ಫ್ಯಾಕ್ಟು ಇವರು ಏನಕ್ಕೆ ತರ್ತಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಅಂತಂದರೆ, ಈ ಹೊಸದಾಗಿ ಏನು ಅಮೆಂಡ್ ಆದಂಥ ಡ್ರಾಫ್ಟ್ ಅಂತ ಚಲಾವಣೆಯಲ್ಲಿದೆ ಮಿಸ್ಇನ್ಫಾರ್ಮೇಷನ್ ಬಗ್ಗೆ, ಅದರಲ್ಲಿ ಸೆಕ್ಷನ್ 4(1) ಸ್ಪಷ್ಟವಾಗಿ ಹೇಳುತ್ತೆ, ಸರ್ಕಾರಿ ಯೋಜನೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ತಪ್ಪು ಹೇಳಬಾರದು ಅಂತ. ಅವ್ರಿಗೆ ಪ್ರಧಾನವಾಗಿ ಬಾಧೆ ಆಗಿರೋದು ಈ ಸರ್ಕಾರಕ್ಕೆ ಸರ್ಕಾರಿ ಯೋಜನೆಗಳನ್ನು, ಈಗ ಉದಾಹರಣೆಗೆ ಗ್ಯಾರಂಟಿ ಸಂಪೂರ್ಣವಾಗಿ ಜನರ ಉದ್ಧಾರ ಮಾಡಿದೆ ಅಂತ ಹೇಳಬೇಕು. ಜನರ ಉದ್ಧಾರ ಮಾಡಿಲ್ಲ ಅಂತ ನೀವೇನಾದರೂ ಕೌಂಟರ್ ಪೋಸ್ಟ್ ಮಾಡಿದ್ರು ಕೂಡ ಅದು ಮಿಸ್ಇನ್ಫಾರ್ಮೇಷನ್ ಆಗಿಬಿಡುತ್ತೆ ಅನ್ನೋ ಕಡೆ ಪುಷ್ ಆಗ್ತಾ ಇದೆ. ಸೊ ಹೀಗಾಗಿ ಆ ಎರಡು ಪ್ರಶ್ನೆಗಳು ತುಂಬ ಮುಖ್ಯವಾದ್ದಾಗ್ತವೆ. ಇದಿಲ್ಲ ಅಂತಲೇ ಹೇಟ್ ಕ್ರೈಮ್ ನಡೀತಿದೆಯಾ? ಇದನ್ನು ಮಾಡಿಬಿಟ್ರೆ ನಿಲ್ಲಿಸ್ತಾರ? ಹಲವಾರು ಎಕ್ಸೆಪ್ಷನ್ಸ್ಗಳಿದ್ದಾವೆ. ಈ ಹಲವಾರು ಒಂದು ಈಗಾಗಲೇ ಅದನ್ನು ಎಲ್ಲರಿಗೂ ಅನ್ವಯ ಮಾಡಿದ್ರೆ ಹೆಂಗೆ ಪ್ರಧಾನವಾಗಿ ಅದರಲ್ಲಿ ದಾಳಿಗೊಳಗಾಗೋದು ನಾವೇ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಮಾನ್ವಿ ಮತ್ತು ವಿನಯ್ ಹೇಳಿದ್ರು. ಸ್ವಲ್ಪ ನಾನು ಈ ಇಡೀ ಆರ್ಟಿಕಲ್ 19(1) ಅಮೆಂಡ್ಮೆಂಟ್ ಬಂತಲ್ಲ, ಅದರ ಇತಿಹಾಸದಲ್ಲೇ ಹೆಂಗಿದು ಅಡಕವಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, 1950ರ ಜನವರಿ 26ಕ್ಕೆ ನಮ್ಮ ಸಂವಿಧಾನ ಜಾರಿಗೆ ಬಂದಿದ್ದು. ನಮ್ಮ ಸಂವಿಧಾನ ಜಾರಿಗೆ ಬಂದಾದ ಮೇಲೆ ಮೊದಲನೇ ಕಾನೂನು ಏನಪ್ಪ ಅಂದರೆ ಪ್ರಿವೆಂಟಿವ್ ಡಿಟೆನ್ಷನ್ ಆ್ಯಕ್ಟ್ನ ಮುಂದುವರಿಸೋದು. ಬ್ರಿಟಿಷರ ಕಾನೂನು, ಬ್ರಿಟಿಷ್ ವಸಾಹತುಶಾಹಿಗಳು ಏನು ತಪ್ಪು ಮಾಡುವುದಕ್ಕೆ ಮುಂಚೆವೇ ಸಂಭವನೀಯ ಇವನು ಅಪರಾಧಿ ಅಂದ್ಬಿಟ್ಟು ಏನು ಇಟ್ಕೊಳ್ತಾರೆ, ಅದನ್ನು ಮುಂದುವರ್ಸೋದು ಮೊದಲನೇ ತಿದ್ದುಪಡಿ. ಅದಾದ ಮೇಲೆ ಮೇ ತಿಂಗಳಲ್ಲಿ ಒಂದು ತಿದ್ದುಪಡಿ ಆಯಿತು, ಆರ್ಟಿಕಲ್ 19ಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಕೆಲವು ನಿಬಂಧನೆಗಳನ್ನು ಹಾಕುವಂಥದ್ದು. ಆ ನಿಬಂಧನೆಗಳ ಅಗತ್ಯ ಏನಿತ್ತು? ಇದರಲ್ಲಿ ಇತಿಹಾಸವೂ ಇದೆ, ವರ್ತಮಾನವೂ ಇದೆ, ಭವಿಷ್ಯವೂ ಇದೆ ಅಂತ ನನಗನ್ಸುತ್ತೆ. ಏನಾಯ್ತು ಅವಾಗ?
1950ರಲ್ಲಿ ಎರಡು ಮುಖ್ಯವಾದಂಥ ವಿದ್ಯಮಾನಗಳು ನಡೀತಿತ್ತು. ಒಂದು, ಭಾರತದಾದ್ಯಂತ ವಿಶೇಷವಾಗಿ ತೆಲಂಗಾಣದಲ್ಲಿ, ಬಿಹಾರದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ, ಉತ್ತರ ಪ್ರದೇಶದ ಹಲವಾರು ಪ್ರದೇಶಗಳಲ್ಲಿ ಕಮ್ಯುನಿಸ್ಟರ ನೇತೃತ್ವದಲ್ಲಿ ರೈತರು ತುಂಬ ದೊಡ್ಡ ಹೋರಾಟವನ್ನು ಭೂಮಾಲೀಕರ ವಿರುದ್ಧ ಮಾಡ್ತಿದ್ದರು. ಕ್ರಾಸ್ ರೋಡ್ ಅಂತ ಒಂದು ಪತ್ರಿಕೆ ಇತ್ತು. ಆ ಕ್ರಾಸ್ ರೋಡ್ ಅನ್ನುವ ಪತ್ರಿಕೆ ಇಲ್ಲೇನು ಹೋರಾಟಗಳು ನಡೀತಾ ಇವೆ, ಈ ಹೋರಾಟಗಳನ್ನು ವಿವರಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಒಂದು ಪ್ರಕರಣ ಏನು ನಡೀತು ಅಂತಂದರೆ, ನೆಹರು ಅವರು ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ 1950ರ ಫೆಬ್ರವರಿನಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ಸಂವಿಧಾನ ಬಂದ ಮೇಲೆ ಕಮ್ಯುನಿಸ್ಟ್ ಕಾರ್ಯಕರ್ತರು ಒಂದು 50 ಜನನ ಮಧುರೈ ಜೈಲಿನಲ್ಲಿ ಬಂಧಿಸಿಟ್ಟಿದ್ರು. ಆ ಮಧುರೈ ಜೈಲಿನಲ್ಲಿ ಕಮ್ಯುನಿಸ್ಟರು ಉಪವಾಸ ಸತ್ಯಾಗ್ರಹ ಕೂತಾಗ ಅವರ ಮೇಲೆ ಗೋಲಿಬಾರ್ ಮಾಡಿ 42 ಜನ ಸತ್ತರು. ಇದರ ಬಗ್ಗೆ ಕ್ರಾಸ್ ರೋಡ್ ಪತ್ರಿಕೆ ಕೂಲಂಕುಷವಾಗಿ ವರದಿ ಮಾಡಿತು. ಅದೇ ಸಮಯದಲ್ಲಿ RSSದು ಆರ್ಗನೈಸರ್ ಅನ್ನೋ ಪತ್ರಿಕೆ ಇತ್ತು. ಆ ಆರ್ಗನೈಸರ್ ಅನ್ನೋ ಪತ್ರಿಕೆ ಉದ್ದಕ್ಕೂ ಕೂಡ ದೇಶಾದ್ಯಂತ ಕೋಮು ಗಲಭೆಗಳನ್ನು ಹಚ್ಚಿದ್ದಕ್ಕೆ ಏನೇನು ಸುದ್ದಿಗಳನ್ನು, ಮಿಸ್ಇನ್ಫಾರ್ಮೇಷನ್ನು, ಹೇಟ್ ಕ್ರೈಮ್ ಎಲ್ಲ ಇಟ್ಕೊಂಡು ಏನು ಮಾಡಬೇಕು ಎಲ್ಲವನ್ನು ಮಾಡ್ತಿದ್ರು. ಈಗ ಇವೆರಡನ್ನೂ ಕೂಡ ಬ್ಯಾನ್ ಮಾಡಿದ್ರು. 1950ರ ಮೇ ತಿಂಗಳು ನೆಹರು ಅವರ ಸರ್ಕಾರ ಇವೆರಡನ್ನು ಬ್ಯಾನ್ ಮಾಡ್ತು. ಸರ್ದಾರ್ ಪಟೇಲ್ ಅವರು ಇದನ್ನು ಬ್ಯಾನ್ ಮಾಡಲೇಬೇಕು, ಅವ್ರಿಗೆ ಕಮ್ಯುನಿಸ್ಟರನ್ನ ಬ್ಯಾನ್ ಮಾಡಬೇಕು ಅಂತ ವಿಶೇಷವಾದ ಆಸಕ್ತಿ ಇತ್ತು. ಅವ್ರಿಗೆ RSSನ ನಾವು ಮಾತಾಡಿ ತಹಬದಿಗೆ ತರ್ಬೋದು ಅಂತಿತ್ತು. ನಿಮಗೆಲ್ಲ ಇತಿಹಾಸ ಗೊತ್ತಿದೆ, ಸರ್ದಾರ್ ಪಟೇಲರ ಬಗ್ಗೆ ಅವರೇನೇ RSSನ ಬ್ಯಾನ್ ಮಾಡಿದ್ದು ಅಂತ ಅಂದ್ಬಿಟ್ಟು ನಾವು ಅರ್ಧಂಬರ್ಧ ಮಾತಾಡ್ತೀವಿ. ವಾಸ್ತವ ಏನಪ್ಪ ಅಂತಂದರೆ, ಅವರು ಬ್ಯಾನ್ ಮಾಡಿದ ನಿಜ ಆದರೂ ಸಾಧ್ಯವಾದಷ್ಟು ಬೇಗ ಆ ಬ್ಯಾನ್ನ ಹೆಂಗೆ ಎತ್ತಾಕ್ಬೋದು ಅಂತೇಳಿ ನಿರಂತರವಾಗಿ ಗೋಳ್ವಾಲ್ಕರ್ ಜೊತೆ ಸಂಪರ್ಕದಲ್ಲಿದ್ದರು. ಕೆಲವು ಷರತ್ತುಗಳನ್ನ ಹಾಕಿದ್ರು. ಆ ಷರತ್ತುಗಳನ್ನ ಗೋಳ್ವಾಲ್ಕರ್ ಈಡೇರಿಸದಿದ್ದರೂ ಕೂಡ ಅವ್ರ ಮೇಲಿನ ನಿರ್ಬಂಧವನ್ನು 1949ರ ನವೆಂಬರ್ ಅಷ್ಟೊತ್ತಿಗಾಗಲೇ ಎತ್ತಕ್ಕಾಗಿತ್ತು. ಕಮ್ಯುನಿಸ್ಟರ ಮೇಲೆ ಹಾಕಿದಂಥ ನಿರ್ಬಂಧವನ್ನು ಮಾತ್ರ ಯಾವುದೇ ರಿಯಾಯಿತಿ ಇಲ್ಲದೆ ಈ ಮಧುರೈನಲ್ಲಿ ಏನು ಕಸ್ಟೋಡಿಯಲ್ ಡೆತ್ ಥರ ಆಯಿತು, ಆ ಥರದ್ದು ಮುಂದುವರಿತಾ ಹೋಯಿತು. ಇವೆರಡನ್ನೂ ಕೂಡ ಬ್ಯಾನ್ ಮಾಡಿದ್ರು. ಬ್ಯಾನ್ ಮಾಡಿದಾಗ ಇದನ್ನು ಮುಂಬೈ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಆರ್ಟಿಕಲ್ 19 ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡುತ್ತೆ, ಆದ್ದರಿಂದ ಈ ಬ್ಯಾನ್ನ ಎತ್ತಾಕಬೇಕು ಅಂತೇಳಿ. ಅದು ವಾಸ್ತವ ಇತ್ತು. ಈಗ ಬ್ಯಾನ್ನ ಎತ್ತಾಕಲೇಬೇಕಾಯಿತು. ಆವಾಗ ಸಂವಿಧಾನಕ್ಕೆ ತಿದ್ದುಪಡಿಯ ಅಗತ್ಯ ಇದೆ. ಆರ್ಟಿಕಲ್ 19 ಹಾಗೆ ಬಿಟ್ಟರೆ ಕಮ್ಯುನಿಸ್ಟರು ಮತ್ತು ವಿಶೇಷವಾಗಿ ಕಮ್ಯುನಿಸ್ಟರ ಆತಂಕ ಜಾಸ್ತಿ ಇತ್ತು, ಅವ್ರು ಜಾಸ್ತಿ ಇದನ್ನು ಮಾಡ್ತಾರೆ ಅಂತೇಳಿ ಆರ್ಟಿಕಲ್ 19ಕ್ಕೆ 1, 2 ಹಲವಾರು ತಿದ್ದುಪಡಿಗಳು ಬಂತು. ತಿದ್ದುಪಡಿ ಬಂದ ಮೇಲೆ ಅದು ಪ್ರಯೋಗ ಆಗಿದ್ದು ಯಾರ ಮೇಲೆ ಅನ್ನೋದರಲ್ಲಿ ಭವಿಷ್ಯ ವರ್ತಮಾನ ಎಲ್ಲ ಇರೋದು. ಅದು RSS ಮೇಲೆ ಹೆಚ್ಚು ಪ್ರಯೋಗ ಆಗಲೇ ಇಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, 49ರಲ್ಲಿ ಹೊರಗಡೆ ಬಂದ ತಕ್ಷಣವೇ ನಿರಂತರವಾಗಿ ಗೋವಾ ಲಿಬರೇಷನ್ನು ಇತ್ಯಾದಿಗಳಲ್ಲಿ ಅವರು ನಿರಂತರ ಗೋಹತ್ಯಾ ನಿಷೇಧದ ಬಹುದೊಡ್ಡ ಚಳವಳಿ ನಡೆದದ್ದು 1951ರಿಂದ 56ರ ತನಕ. ಯಾವುದೇ ಬಗೆಯ ಅಡೆತಡೆ ಇಲ್ಲದೆ ಪ್ರಚಾರಗಳನ್ನು ಅವರು ಮಾಡೋದಕ್ಕೆ ಶುರು ಮಾಡಿದರು. ಅಂದರೆ ನಮ್ಮ ಪ್ರಭುತ್ವದ ಜಾತಿ, ವರ್ಗ ಮತ್ತು ಧರ್ಮ ಅದರ ಬಯಾಸ್ ಏನಿದೆ, ಆ ಬಯಾಸು ನಾನು ಹೇಳ್ತಿರೋದು 50 ವರ್ಷಕ್ಕೆ ಮುಂಚೆನೆ, 75 ವರ್ಷಕ್ಕೆ ಮುಂಚೆನೆ ಅಷ್ಟು ಸ್ಪಷ್ಟ ಇತ್ತು. ಒಂದು ಕಾಯ್ದೆ ಅಂತ ತಂದಾಗ ಆ ಕಾಯ್ದೆ ನಿರ್ದಾಕ್ಷಿಣ್ಯವಾಗಿ ಅದು ಮೇಲ್ನೋಟಕ್ಕೆ ನ್ಯೂಟ್ರಲ್ ಆಗಿ ಕಾಣುತ್ತೆ. ಮಾನ್ವಿಯವರು ಸ್ಪಷ್ಟಪಡಿಸಿದಂಗೆ no state is neutral, no state is neutral. ಅದಕ್ಕೊಂದು ಸ್ಪಷ್ಟ ಹಿತಾಸಕ್ತಿ ಇರುತ್ತೆ, ಅದನ್ನು ಸದೆಬಡಿಯೋದಕ್ಕೆ ಕೆಲಸ ಮಾಡುತ್ತೆ. ಹೀಗಾಗಿ ಆ ನ್ಯೂಟ್ರಾಲಿಟಿಯ ಒಂದು ಬಲೆಗೆ ನಾವು ಬಿದ್ದರೆ, ಆ ಗುಂಡಿಗೆ ಬಿದ್ದರೆ ನಾವೇ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಂಗಾಗುತ್ತೆ ಅನ್ನೋದು ಮೊದಲನೇ ವಿಷಯ. ಇದಲ್ದಿರ ಇನ್ನೊಂದೆರಡು ಉದಾಹರಣೆಗಳು ನಿಮಗೆ ಗೊತ್ತಿದೆ. ಭಯೋತ್ಪಾದನೆಯನ್ನು ತಡಿಬೇಕು ಅಂತ UAPA ಅಂತ ತಂದರು. 1967ರಲ್ಲಿ UAPA ಇತ್ತು. 2004ರಲ್ಲಿ UPA ಸರ್ಕಾರ ಬಂದಾಗ UAPAಗೆ ಅತ್ಯಂತ ಡ್ರಕೋನಿಯನ್ ಆಗಿರುವಂಥ 45/D ಸೇರಿಸಿದ್ರು. 45/D ಏನಪ್ಪ ಅಂದರೆ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ಗೆ ವಿರುದ್ಧವಾಗಿರುವ, ವಿಚಾರಣೆ ಮುಗಿಯೋ ತನಕನೂ ಕೂಡ ಬೇಲ್ ಸಿಗಬೇಕೋ ಬಿಡಬೇಕೋ ಅಂತ ಒಬ್ಬ ಜಡ್ಜ್ ತೀರ್ಮಾನ ಮಾಡುವ, ಆ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಉಮರ್ ಖಲೀದುಗಳು, ಭೀಮಾ ಕೊರೆಗಾಂವ್ ಡಿಟೆನ್ಯೂಸು, ಡೆಲ್ಲಿ ರಿಯೇಟ್ನ ಡಿಟೆನ್ಯೂಸು ಕೊಳಿತಿರುವಂಥ ಉದಾಹರಣೆ ನಮ್ಮ ಮುಂದೆ ಇದೆ. ED ಕಾಯ್ದೆ ಮೊದಲಾಗಿದ್ದು ಕಳ್ಳ ಸಾಗಾಣಿಕೆ ಮತ್ತು ಕಪ್ಪು ಹಣದ ಬಗ್ಗೆ, ನೇರವಾಗಿ ಇವತ್ತು ಅನ್ವಯ ಆಗ್ತಿರುವಂಥದ್ದೇ ವಿರೋಧ ಪಕ್ಷಗಳ ನಾಯಕರ ಬಗ್ಗೆ. ಸೊ ಒಂದು ಕಾಯ್ದೆ, ಹೊಸ ಕಾಯ್ದೆಯ ಅಗತ್ಯ ಈ ತರಹದ ಒಂದು ಕ್ರೈಮ್ಗಳನ್ನು ತಡೆಗಟ್ಟುವುದಕ್ಕೆ ಹೆಚ್ಚು ಅಗತ್ಯವಿಲ್ಲ. ಅಗತ್ಯ ಇರುವುದು ರಾಜಕೀಯ ಇಚ್ಛಾಶಕ್ತಿ, ಸಂವಿಧಾನ ಬದ್ಧತೆ. ರಾಜಕೀಯ ಇಚ್ಛಾಶಕ್ತಿ ಮತ್ತು ಸಂವಿಧಾನ ಬದ್ಧತೆ ನಮ್ಮನ್ನಾಳುವ ಯಾವ ಸರ್ಕಾರಗಳಿಗೂ ಇಲ್ಲ, BJPಗೆ ವಿಶೇಷವಾಗಿ ಇಲ್ಲೇ ಇಲ್ಲ. BJP ಅದನ್ನು ವಿಶೇಷವಾಗಿ ಉಲ್ಲಂಘಿಸಬೇಕು ಅಂತ ಬಯಸುತ್ತೆ. ಸೊ ಹಾಗಿರುವ ಸಂದರ್ಭದಲ್ಲಿ ಇನ್ನೂ ಒಂದು ಹೊಸ ಕಾನೂನನ್ನು ನಾವು ಮಾಡಿ ಅವ್ರ ಕೈನ ಇನ್ನೊಂದಷ್ಟು ಬಲಿಷ್ಠಗೊಳಿಸ್ತೀವ, ಅಥವಾ ವಿನಯ್ ಅವರು ಪದೇ ಪದೇ ಹೇಳಿದಾಗೆ, ಮಾನ್ವಿಯವರು ಪ್ರಸ್ತಾಪಿಸಿದಾಗೆ ಸಮಾಜದಲ್ಲಿ ಇದನ್ನು ತಡೆಗಟ್ಟುವುದಾಗೆ. ಇಡೀ ನಮ್ಮ 3000 ವರ್ಷದ ನಾಗರಿಕತೆಯಲ್ಲಿ ಬ್ರಾಹ್ಮಣ್ಯದ ಮಿಸ್ಇನ್ಫಾರ್ಮೇಷನ್ನು, ಬ್ರಾಹ್ಮಣ್ಯದ ಹೇಟ್ ಕ್ರೈಮನ್ನು ನಾವು ಬಲಿಷ್ಠವಾಗಿ ತಡೆಗಟ್ಟಕ್ಕೆ ಸಾಧ್ಯ ಆಗಿದ್ದು ಈ ಸಂವಿಧಾನದ ಚೌಕಟ್ಟಿನಲ್ಲೂ ಅಲ್ಲ, ಅದೊಂದು ಜನಚಳುವಳಿಯೇ ಆಗಿಬಿಟ್ಟದಂಥ, ಜನರೇ ಅದನ್ನು ಒಪ್ಪಿಕೊಂಡಂಥ ಬುದ್ಧನ ಕಾಲದಲ್ಲಿ ಮಾತ್ರ. ಇವತ್ತು ಕೂಡ ಅಂಥ ಒಂದು ಅರಿವು ಸಮಾಜದಲ್ಲಿ ಇಲ್ಲದಿರ ನಮ್ಮ ಚಳುವಳಿಗಳು ನಾವು ಸ್ವಲ್ಪ ದುರ್ಬಲರಾದಾಗ ಸರ್ಕಾರದ ಮೇಲೆ, ಕಾನೂನು ಮೇಲೆ ಅವಲಂಬನೆ ಮಾಡುವಂಥದ್ದು ಸಹಜ ಪ್ರಕ್ರಿಯೆ. ಆದರೆ ಅದರಲ್ಲೊಂದು ಆತಂಕ ಇದೆ. ಎಲ್ಲಿಯ ತನಕ ನಾನು ಪದೇ ಪದೇ ಇದೇ ವೇದಿಕೆನಲ್ಲೂ ಸಾಕಷ್ಟು ಸತಿ ಹೇಳಿದ್ದೆ, ಜನರ ತಲೆಯಲ್ಲಿ ಮೋದಿ ಇದ್ದಾನೆ, ಜನರ ತಲೆಯಲ್ಲಿ ಮೋದಿ ಸೋಲಬೇಕು, ಆವಾಗ ಸಂಸತ್ನಲ್ಲಿ ಸೋಲಿಸ್ಬೋದು. ಜನರ ತಲೆಯಲ್ಲಿ ಮೋದಿಯನ್ನು ಸೋಲಿಸ್ದಿರ ನಾವು ಶಾರ್ಟ್ಕಟ್ ಹಾಕೊಂಡ್ರೆ ಮೋದಿ ಇನ್ನೂ ಕೂಡ ರಕ್ತಬೀಜಾಸುರ ಆಗ್ತಾನೆ. ರಕ್ತಬೀಜಾಸುರನ ಕತೆ ಗೊತ್ತಲ್ಲ ನಿಮಗೆ, ಒಂದೊಂದು ತೊಟ್ಟು ರಕ್ತವು ಸಾವಿರಾರು ರಾಕ್ಷಸರನ್ನು ಹುಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಕಾನೂನುಗಳು ಆ ರೀತಿ ಆಗದಿರ, ಬಟ್ ಸಮಾಜಕ್ಕೊಂದು ಈ ಹೇಟ್ ಕ್ರೈಮ್ನ ತಡೆಯುವುದಕ್ಕೆ ಉದಾಹರಣೆಗೆ ನಾವೊಂದು ದೊಡ್ಡ ಆಂದೋಲನ ಮಾಡಬೇಕು, ಬಲವಂತದ ಕ್ರಮ ತೆಗೆದುಕೊಳ್ಬೇಡ್ರಿ ಅಂದ್ರೆ ಏನ್ರಿ ಅರ್ಥ?
ಧರ್ಮಸ್ಥಳದ ಮುಂಡಾ ಸುಧಾರಿಯ ಮೇಲೆ ಯಾರಾದರೂ ಮಾತಾಡಿದ್ರೆ ಅವ್ನ ಮಾನ ನಷ್ಟ ಆಗುತ್ತೆ. 8,800 ಲಿಂಕ್ ತೆಗಿತಾರೆ, 339 ಜನರದ್ದು ಹರ್ಷನ್ನು ಒಳಗಂಡೆ ತೆಗಿತಾರೆ. ನನ್ನ ಹೊಟ್ಟೆವ್ರಿಗೆ ನನಗೆ ಬಂದಿಲ್ಲ ನೋಟಿಸು, ಎಲ್ಲರದ್ದು ಕೂಡ ತೆಗೆದಾಕ್ತಾರೆ. ಆದರೆ ಅವ್ನು ಬಾಯ್ಬಿಟ್ಟು ಮಾತಾಡ್ತಾರೆ. ಅವನೊಬ್ಬ ಧರ್ಮಸ್ಥಳದ ಉಪಾಧ್ಯಕ್ಷ ಇದ್ದಾನೆ, ಅವನು ಹೆಣಗಳ ಮೇಲೆ ಚಿನ್ನ ಕದಿಯೋನವನು, ಅವನು ಅನಾಮಿಕ ಬಂದಿರೋನು ಅಂತ ಹೇಳ್ತಾರೆ. ಅವ್ರ ಮಾನ ನಷ್ಟ ಆಗೋದಿಲ್ವಾ? ಸಲ್ಡಾನ ಅಂತ ಒಬ್ಬರಿದ್ದರು ಇಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರು. ಅವರು ಇವತ್ತು ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶರು ಒಬ್ಬರು ಹೇಳಿದ್ದಾರೆ, every slum dweller is a potential criminal ಅಂತ ಹೇಳ್ತಾರೆ. ಎವ್ರಿ ಸ್ಲಮ್ ಡ್ವೆಲ್ಲರ್, ಪ್ರತಿಯೊಬ್ಬ ಸ್ಲಮ್ ವಾಸಿಯೂ ಕೂಡ ಸಂಭವನೀಯ ಅಪರಾಧಿ, ಪ್ರತಿಯೊಬ್ಬ ರಾಜಕಾರಣಿಯೂ ಕೂಡ ಸಂಭವನೀಯ ಅಪರಾಧಿ ಅಂತಂದ್ರೆ ಜೈಲಿಗೆ ಹಾಕ್ತಾರೆ. ಅಪರಾಧ ಮಾಡೋ ರಾಜಕಾರಣಿಗಳ ಯಶಸ್ವಿ ರಾಜಕಾರಣಿಗಳಾಗಿರ್ತಾರೆ. ಸೊ ಸಾರಾಂಶದಲ್ಲಿ ಏನು ವಿನಯ್ ಮತ್ತು ಮಾನ್ವಿ ಅವರು ಹೇಳಿದ್ರು, ಅದರ ಮೇಲೆ ಹೆಚ್ಚು ಒತ್ತಿರಬೇಕು ನಾಗರಿಕ ಸಮಾಜ. ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವುದೇ ಇವತ್ತಿನ ಕಾರ್ಪೊರೇಟ್ ಸ್ಟೇಟ್, ಸರ್ವೆಲೆನ್ಸ್ ಸ್ಟೇಟ್ನ ಪ್ರಧಾನವಾದಂಥ ಕರ್ತವ್ಯವಾಗಿರುವ ಸಂದರ್ಭದಲ್ಲಿ ಅದನ್ನು ಬಲಿಷ್ಠಗೊಳಿಸಿದಷ್ಟು, ಯಾಕಂದರೆ ಕಾಂಗ್ರೆಸ್ ಸರ್ಕಾರ ನೆಕ್ಸ್ಟ್ ಬರುತ್ತಾ ಗೊತ್ತಿಲ್ಲ, 2028ಕ್ಕೆ ಏನಾಗುತ್ತೆ ಗೊತ್ತಿಲ್ಲ, 29ಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಇದೇ ಕಾಯ್ದೆಗಳಿದ್ದರೆ ಇವತ್ತು ಅವ್ರೇನು ಅನುಭವಿಸ್ತಿದ್ದಾರೆ. ನಿನ್ನೆ ರಾಜ್ಯಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, 2019ರಿಂದ 2023 ತನಕ, 2014ರಿಂದ 23 ತನಕ 8,800 ಜನರನ್ನ UAPA ಕೆಳಗಡೆ ಅರೆಸ್ಟ್ ಮಾಡಿದಾರಂತೆ. ಇವ್ರು ಬಂದಮೇಲೆ ಇನ್ನೂ ಜಾಸ್ತಿ ಆಗಿದೆ. ED ಕಾಯ್ದೆ ಅತಿ ಹೆಚ್ಚು ಬಳಕೆ ಆಗಿರೋದೇ ವಿರೋಧ ಪಕ್ಷದ ನಾಯಕರ ಮೇಲೆ. ಇವನ್ನೆಲ್ಲ ನಾವು ನೋಡಿದ್ದೀವಿ. ಆದ್ದರಿಂದ ಇನ್ನೂ ಹೆಚ್ಚಿನ ಎಚ್ಚರಿಕೆ. ಆ ಕಾರಣಕ್ಕಾಗಿ ನಾನು ಸಂಘಟಕರಿಗೆ ಮನವಿ ಮಾಡೋದೇನಪ್ಪ ಅಂತಂದರೆ, ಈಗಾಗಲೇ ಈ ಹಿಂದಿನ ಇಬ್ಬರು ಭಾಷಣಕಾರರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೂಚಿಸಿದಂತೆ ಈ ಕರಡನ್ನು ಸಂಪೂರ್ಣವಾಗಿ ಹಿಂತೆಗೆದುಕೊಂಡು ಒಂದು ಸಮಗ್ರ ಮತ್ತು ಸಾರ್ವಜನಿಕ ಚರ್ಚೆಯಾಗದ ಹೊರತು ಯಾವುದೇ ರೀತಿ ಕ್ರಮಗಳಿಗೆ ಮುಂದಾಗಬಾರದು. ಅದು ನಮ್ಮ ಮೊಟ್ಟ ಮೊದಲ ಬೇಡಿಕೆ ಆಗಿದೆ. ಅದರ ಬಗ್ಗೆ ವಿಸ್ತೃತವಾದಂಥ ಚರ್ಚೆ ಆಗಬೇಕು, ಎಲ್ಲ ರೀತಿಯ ಅಭಿಪ್ರಾಯಗಳು ಬರಲಿ. ಕನಿಷ್ಠ ಪಕ್ಷ ಅದೊಂದು ಪ್ರಜಾತಾಂತ್ರಿಕ ಪ್ರಕ್ರಿಯೆ ಆಗುತ್ತೆ. ಹರಿಬರಿನಲ್ಲಿ ತಮ್ಮ ಗ್ಯಾರಂಟಿ ಯೋಜನೆಯನ್ನು ಯಾರ್ಯಾರು ವಿಮರ್ಶೆ ಮಾಡ್ತಾರೆ ಅವ್ರನ್ನೆಲ್ಲ ಜೈಲ್ಗೆ ಹಾಕಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಹರಿಬರಿನಲ್ಲಿ ತರಬಾರ್ದು ಅನ್ನುವಂಥದ್ದು ನನ್ನ ವಿನಂತಿ.